ನನ್ನ ಶರಣು ಶರಣಾರ್ಥಿ. ನನ್ನ ಹೆಸರು ಜಯಸ್ವಾಮಿ ಅಂತ. ನಾನು ಒಂದು ವೈರಾಗಿ ಪಾತ್ರ ಮಾಡಿದ್ದೀನಿ, ಅಂದರೆ ಕಾಮುಕನ ಒಂದು ಸನ್ಯಾಸಿ ರೂಪದಲ್ಲಿ ಮಾಡಿದ್ದೀನಿ. Thank you.
ಶರಣು ಶರಣಾರ್ಥಿ. ನನ್ನ ಹೆಸರು ಕೇದಾರ್ನಾಥ್ ಸ್ವಾಮಿ ಅಂತ. ನಾನು ಅಕ್ಕ ಮಹಾದೇವಿ ಚಲನಚಿತ್ರಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಮತ್ತು ಕಿನ್ನರಿ ಬೊಮ್ಮಯ್ಯನ ಪಾತ್ರ ಮಾಡಿದ್ದೆ. ಧನ್ಯವಾದ.
ಎಲ್ರಿಗೂ ಶರಣ ಶರಣಾರ್ಥಿ. ನನ್ನ ಹೆಸರು ನಾಗರಾಜ್ ಜೋಗಿ. ನಾನು ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರದಲ್ಲಿ ಮಡಿವಾಳ ಮಾಚಿದೇವನ ಪಾತ್ರವನ್ನು ನಿಭಾಯಿಸಿದ್ದೇನೆ.
ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ನನ್ನ ಹೆಸರು ವೈಜನಾಥ್ ಬಿರಾದರ್ ಜಾಂತಿ. ನಾನು ಅಕ್ಕಮಹಾದೇವಿ ತಂದೆ ನಿರ್ಮಲ್ ಶೆಟ್ಟಿ ಪಾತ್ರ ಮಾಡಿದ್ದೀನಿ. ತಾವೆಲ್ಲರೂ ನೋಡಿ ಆನಂದಿಸ್ಬೇಕಂತೇಳಿ ತಮ್ಮ ಕಳ್ಕಳಿಂದ ಕೇಳ್ಕೊತಾರೆ.
ಎಲ್ರಿಗೂ ಶರಣು ಶರಣಾರ್ಥಿ. ನಾನು ಸುಲಕ್ಷ. ಜಗನ್ಮಾತೆ ಅಕ್ಕ ಮಹಾದೇವಿಯವರ ಸಿನಿಮಾದಲ್ಲಿ ಅಕ್ಕ ಮಹಾದೇವಿ ಪಾತ್ರ ನಾನು ಮಾಡಿದ್ದೀನಿ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಈ ಸಿನಿಮಾದಲ್ಲಿ ಆರ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ.
ಸರ್, ನಿಮ್ದು ಹೇಳಿ.
ಶರಣು ಶರಣಾರ್ಥಿ. ಈ ಸಿನಿಮಾದ ರಚನೆ, ನಿರ್ದೇಶನ, ನಿರ್ಮಾಪಕ ಮತ್ತು ಇವಾಗ ಹಂಚಿಕೆದಾರನಾಗಿ ಮಾಡ್ತಿದ್ದೇನೆ. ಹೇಳಬೇಕಂದ್ರೆ ಈ ಚಲನಚಿತ್ರದ ಬಗ್ಗೆ ತುಂಬ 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 ಎಲ್ರಿಗೂ ಒಂದು ಹೋಪ್ ಇದೆ. ಇಡೀ ಕರ್ನಾಟಕದಲ್ಲಿ ಥಿಯೇಟ್ರ್ ನಾವು ಹೋಗ್ಬೇಕು, ಥಿಯೇಟ್ರ್ ಕೊಡಿ ಅಂತ. ಆದರೆ ಥಿಯೇಟ್ರ್ನವರೇ ಬಂದು ನಮ್ಮಲ್ಲಿ ಹೆಚ್ಚು ಕಮ್ಮಿಗೆ ನೂರಾರು ಚಿತ್ರಮಂದಿರದ ಮಾಲೀಕರು ನಾವು ಕೇಳಿದ್ದಾರೆ. ತುಂಬ ಸಂತೋಷ. ಸೋಲಾಪುರದಲ್ಲಿ ಕೂಡ ಇವತ್ತು ಫಿಕ್ಸ್ ಆಗಿದೆ, ತೆಲಂಗಾಣದಲ್ಲೂ ಆಗ್ತಿದೆ, ಇನ್ನು ಮಹಾರಾಷ್ಟ್ರದಲ್ಲೂ ಆಗ್ತಿದೆ. ಎಲ್ಲರೂ ಬಂದು ನೋಡಲಿ ಅಂತ ನನ್ನ ಕಳಕಳಿ ಮನವಿ.
ಎಲ್ರಿಗೂ ನಮಸ್ಕಾರ. ನಾನು ಪಳನಿ ಸೇನಾಪತಿ. ಈ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದೀನಿ. ನಮಸ್ಕಾರ.
ಹೊಸ ವರ್ಷ ಆಚರಿಸ್ತೀವೋ ಇವತ್ತು, ಈ ವರ್ಷದ ಆಚರಣೆ ಬಸವಗಿರಿನಲ್ಲೇ ಆಯಿತು. ಅದಕ್ಕೆ ನಮ್ಮದೊಂದು ಘೋಷಣೆ, ಹೊಸ ವರ್ಷ ಆಚರಿಸಿ,
ಅಕ್ಕಮಹಾದೇವಿ ಸಿನಿಮಾ ವೀಕ್ಷಿಸಿ.
ಹೊಸ ವರ್ಷ ಆಚರಿಸಿ,
ಅಕ್ಕಮಹಾದೇವಿ ಸಿನಿಮಾ ವೀಕ್ಷಿಸಿ.
ಅಕ್ಕ ಮಹಾದೇವಿಗೆ ಸಿನಿಮಾಕ್ಕೆ ಬೀದರಿಗೆ ಜಯವಾಗಲಿ.
ಜಯವಾಗಲಿ. ಜಯವಾಗಲಿ.
ಶರಣು.